ಬೆಳಗಾವಿಯಲ್ಲಿ ಹಿಂಸಾಚಾರಕ್ಕೆ ತಿರುಗಿದಂತಹ ಪ್ರತಿಭಟನೆ, ರೈತರ ಹೋರಾಟ ಪ್ರತಿಭಟನೆ ನಡೀತಾ ಇತ್ತು. ಹುಕ್ಕೇರಿ ತಾಲೂಕಿನ ಹತ್ತರ್ಗಿ ಕ್ರಾಸ್ ಬಳಿ ಉಗ್ರ ಸ್ವರೂಪವನ್ನ ಪಡ್ಕೊಂಡಿದೆ. ಹಿಂಸಾಚಾರಕ್ಕೆ ತಿರುಗಿದೆ ರೈತರ ಪ್ರತಿಭಟನೆ. ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ, ನೇರ ದೃಶ್ಯಾವಳಿಗಳು. ಪರಿಸ್ಥಿತಿ ನಿಯಂತ್ರಣಕ್ಕೆ ಅಂತೇಳಿ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ.
ಎಲ್ಲರೂ ಒಂದ್ ಕಡೆ.
ಸರ್ಕಾರಿ ಬಸ್ ಹಾಗೂ ಪೊಲೀಸ್ ಜೀಪ್ ಮೇಲೆ ಕಲ್ಲು ತೂರಾಟ ನಡೆದಿದೆ. ಸಾರ್ವಜನಿಕರ ವಾಹನಗಳ ಮೇಲೆ ಕಲ್ಲು ತೂರಾಟ ಮುಂದುವರಿಸಿದ್ದಾರೆ. ಹೆದ್ದಾರಿಯಲ್ಲಿ ಬರ್ತಾ ಇರುವಂತಹ ವಾಹನಗಳ ಮೇಲೂ ಕೂಡ ಕಲ್ಲು ತೂರಾಟ ಆಗಿದೆ. ಸ್ಥಳದಲ್ಲಿ ಕ್ಷಣ ಕ್ಷಣಕ್ಕೂ ಪರಿಸ್ಥಿತಿ ಉದ್ವಿಗ್ನಗೊಳ್ತಾ ಇದೆ. ಪರಿಸ್ಥಿತಿ ನಿಯಂತ್ರಣ ಮಾಡೋದಕ್ಕೆ ಅಂತ ಪೊಲೀಸರು ಹರಸಾಹಸ ಮಾಡ್ತಿದ್ದಾರೆ. ಸರ್ಕಾರಿ ಬಸ್ಗಳು, ಪೊಲೀಸರ ಜೀಪ್ ಮೇಲೂ ಕೂಡ ಪ್ರತಿಭಟನೆಯಲ್ಲಿ ನಿರತರಾಗಿರುವಂತವರು ಕಲ್ಲು ತೂರಾಟ ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕೆ ಕೆಲ ರೈತರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಪ್ರಕ್ರಿಯೆಯು ಅಲ್ಲಿ ನಡೀತಾ ಇದೆ. ನೀವು ಗಮನಿಸ್ತಾ ಇದ್ದೀರಿ, ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಉದ್ವಿಗ್ನಗೊಳ್ತಾ ಇದೆ. ಪರಿಸ್ಥಿತಿ ನಿಯಂತ್ರಣಕ್ಕೆ ಅಂತ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ರೈತರ ಪ್ರತಿಭಟನೆ ರಾಜ್ಯದಾದ್ಯಂತ ವಿವಿಧೆಡೆ ನಡೀತಾ ಇದೆ, ಬೆಳಗಾವಿಯಲ್ಲೂ ನಡೀತಾ ಇತ್ತು. ಆದ್ರೆ ಹತ್ತರಗಿಯಲ್ಲಿ ಆಗಿದ್ದೇನೋ, ಇದ್ದಕ್ಕಿದ್ದಂತೆ ಲಾಠಿ ಚಾರ್ಜ್ ಆಗಿದೆ, ಕಲ್ಲು ತೂರಾಟ ಅಂತಿದ್ದಾರೆ. ನಿಜಕ್ಕೂ ಅಲ್ಲಿ ನಡೆದಿದ್ದೇನೋ?
ನೀತಿ, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹತ್ತರಗಿ ಟೋಲ್ ಬಳಿ ಏನು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ರೈತರು ಪ್ರತಿಭಟನೆ ನಡೆಸ್ತಾ ಇದ್ರು. ಈ ಪ್ರತಿಭಟನೆ ಈಗ ಹಿಂಸಾಚಾರಕ್ಕೆ ತಿರುಗಿದೆ ಅಂತ ಹೇಳ್ಬೋದು. ಪೊಲೀಸರು ಎಲ್ಲಿ ಕೂಡ ಲಾಠಿ ಚಾರ್ಜ್ ನಡೆಸಿಲ್ಲ ನೀತಿ. ಏನು ಪ್ರಮುಖವಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ರೈತರು ಏನು ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಕೊಡ್ತಿದ್ರು. ಆ ಒಂದು ರೈತರನ್ನ ಬಲವಂತವಾಗಿ ಪ್ರತಿಭಟನಾ ಸ್ಥಳದಿಂದ ವಶಕ್ಕೆ ಪಡೆಯುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಪ್ರತಿಭಟನೆ ಕುರಿತಂತ ರೈತರೇನಿದ್ದಾರೆ, ಎಲ್ಲಿವರೆಗೆ ರಾಜ್ಯ ಸರ್ಕಾರ ಪ್ರತಿ ಟನ್ಗೆ ಮೂರ್ ಸಾವಿರದ ಐನೂರು ರೂಪಾಯಿ ದರವನ್ನು ಘೋಷಣೆ ಮಾಡಿದ್ಲು. ಅಲ್ಲಿವರೆಗೆ ನಾವು ಹೋರಾಟದಿಂದ ಹಿಂದೆ ಸರಿಯಲ್ಲ ಅನ್ನೋಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ರು. ಅದೇ ನಿಟ್ಟಿನಲ್ಲಿ ಯಾವಾಗ ಪೊಲೀಸರು ಬಲವಂತವಾಗಿ ಅವರು ರಾಷ್ಟ್ರೀಯ ಹೆದ್ದಾರಿಯಿಂದ ತೆರವುಗೊಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ರು, ಆಗ ರೊಚ್ಚಿಗೆದ್ದಂತ ಏನು ಪ್ರತಿಭಟನಾಕಾರರು ಏನಿದ್ದಾರೆ ಕಲ್ಲು ತೂರಾಟ ಮಾಡುವಂತ ಆರಂಭಿಸಿದ್ರು. ಅದರಲ್ಲಿ ಪ್ರಮುಖವಾಗಿ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯ ಬಳಿ ಇರ್ತಕ್ಕಂಥ ಮೇಲ್ಸೇತುವೆ ಏನಿದೆ ಆ ಸೌಖ್ಯ, ಈ ಮೇಲ್ಸೇತುವೆಯಿಂದ ಮೇಲ್ ಮೇಲ್ಸೇತುವೆಯಿಂದ ಮೊದಲಿಗೆ ಕಲ್ಲು ತೂರಾಟಗಳು ಆರಂಭ ಆಗುತ್ತೆ. ತದನಂತರ ಏನಂದ್ರೆ ಸೌಖ್ಯ, ಏನು ಕೆಳಗಡೆ ಇದ್ದಂತ ಪ್ರತಿಭಟನಾಕಾರರು ಏನು ಸರ್ವಿಸ್ ರಸ್ತೆಯಲ್ಲಿ ಇದ್ದಂತ ಕಲ್ಲುಗಳನ್ನ ಏನು ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮೇಲೆ ನಿಂತ ಬಸ್ಗಳಾಗಿರ್ಬೋದು, ಪೊಲೀಸ್ ಜೀಪ್ ಆಗಿರ್ಬೋದು, ವಾಹನಗಳಾಗಿರ್ಬೋದು, ಜೊತೆಗೆ ಸಿಕ್ ಸಿಕ್ಕವರ ಮೇಲೆ ಕಲ್ಲು ತೂರಾಟವನ್ನು ಮಾಡುವಂತ ಕೆಲಸ ಮಾಡಿದ್ರು. ಅಂದ್ರೆ ಪ್ರಮುಖವಾಗಿ ರೈತರ ಒಂದು ಬೇಡಿಕೆ ಈಡೇರುವವರೆಗೂ ಕೂಡ ನಮ್ಮ ಹೋರಾಟ ನಿಲ್ಲಿಸೋದಿಲ್ಲ ಮತ್ತು ಈ ಒಂದು ಉಗ್ರ ಹೋರಾಟ ಮುಂದುವರಿಸ್ತೇವೆ ಅನ್ನೋಂತ ಒಂದು ಎಚ್ಚರಿಕೆಯನ್ನ ಕೊಡುವಂತ ಪ್ರಯತ್ನ ಇಲ್ಲಿ ಈ ಒಂದು ಹಿಂಸಾಚಾರದ ಮೂಲ ಉದ್ದೇಶ ಅಂತ ಹೇಳ್ಬೋದು ಸೌಖ್ಯ. ಯಾಕಂದ್ರೆ ಪ್ರಮುಖವಾಗಿ ಈಗ ಏನು ಸ್ಥಳದಲ್ಲಿದ್ದಂತ ಪೊಲೀಸ್ ಸಿಬ್ಬಂದಿಗಳನ್ನ ಈಗ ಪ್ರತಿಭಟನಾಕಾರರು ಈಗ ಸ್ಥಳದಿಂದ ಕಾಲ್ ಕಿತ್ತು ಹೋಗುವಂತೆ ಮಾಡಿರ್ತಕ್ಕಂಥದ್ದು. ಈಗ ಇಡೀ ಸಂಪೂರ್ಣ ಪುಣೆ ಮತ್ತು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯನ್ನ ಈಗ ಪೊಲೀಸರು ತಮ್ಮ ಏನು ಪ್ರಮುಖವಾಗಿ ರೈತರು ತಮ್ಮ ಈಗ ವಶದಲ್ಲಿ ತಗೊಂಡು ಈಗ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿದ್ದಾರೆ, ತಮ್ಮ ಹೋರಾಟವನ್ನು ಮುಂದುವರಿಸಿದ್ದಾರೆ. ಪ್ರಮುಖವಾಗಿ ಅಂದ್ರೆ ಒಂದು ಬೇಡಿಕೆಯನ್ನು ಇಟ್ಟಿರ್ತಕ್ಕಂಥದ್ದು ಏನಂದ್ರೆ ಸೌಖ್ಯ, ಎಲ್ಲಿವರೆಗೆ ನಮ್ಮ ಹೋರಾಟ ಯಶಸ್ವಿ ಆಗುದು ಅಲ್ಲಿವರೆಗೆ ನಮ್ಮ ಹೋರಾಟದ ಹಿಂದೆ ಸರಿಯೋದಿಲ್ಲ ಅನ್ನೋಂಥ ಒಂದು ಮಾತುಗಳನ್ನ ಈಗ ರೈತರು ಆಡ್ತಿರ್ತಕ್ಕಂಥದ್ದು. ಯಾಕಂದ್ರೆ ಪ್ರಮುಖವಾಗಿ ಬೆಳಿಗ್ಗೆಯಿಂದ ಆರಂಭಗೊಂಡಂತೆ ಒಂದು ಹೋರಾಟ ಏನಿದೆ, ಹೋರಾಟದ ಸಂದರ್ಭದಲ್ಲಿ ಒಂದಿಷ್ಟು ಏನಂದ್ರೆ ಮೂರು ಬಾರಿ ರಾಷ್ಟ್ರೀಯ ಹೆದ್ದಾರಿನ ಬಂದ್ ಮಾಡುವಂತ ಕೆಲಸವನ್ನ ಇಲ್ಲಿ ಪ್ರತಿಭಟನಾಕಾರ ಮಾಡುದು. ಮೊದಲಿಗೆ ಮಾಡಿದ ಸಂದರ್ಭದಲ್ಲಿ ರೈತ ಪೊಲೀಸರು ಮನವಿ ಬಳಿಕ ಒಂದು ರಾಷ್ಟ್ರೀಯ ಹೆದ್ದಾರಿ ಬಂದನ್ನ ಕೈ ಬಿಟ್ಟರು. ತದನಂತರ ಎರಡನೇ ಬಾರಿ ಕೂಡ ರಾಷ್ಟ್ರೀಯ ಹೆದ್ದಾರಿನ ಬಂದ್ ಮಾಡಿದ್ರು. ಮೂರನೇ ಬಾರಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವಾಗ ಒಂದು ಪ್ರತಿಭಟನಾಕಾರರ ಒಂದು ನಿರೀಕ್ಷೆ ಏನಿತ್ತಂದ್ರೆ ಸಿಎಂ ಅವರ ಸಭೆಗಳಾಗುತ್ತೆ, ಸಭೆಗಳಾದ ಆದ ಬಳಿಕ ಮಧ್ಯಾಹ್ನದ ಒಳಗೆ ಒಂದು ದರ ಘೋಷಣೆ ಆಗುತ್ತೆ ಅನ್ನೋ ನಿರೀಕ್ಷೆ ಇಟ್ಕೊಂಡಿದ್ರು. ಆದ್ರೂ ಕೂಡ ಎಲ್ಲಿವರೆಗೆ ದರ ಘೋಷಣೆ ಆಗುದಿಲ್ಲ ಅಲ್ಲಿವರೆಗೆ ನಾವು ಹೋರಾಟದ ಹಿಂದೆ ಸರಿಯಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ಈಗ ಏನು ಈಗಾಗಲೇ ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯ ಹತ್ತರಗಿ ಟೋಲ್ ಬಳಿ ಇರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣ ಸ್ತಬ್ಧವಾಗಿದೆ. ಈ ಕಳೆದ ಎರಡು ಗಂಟೆಯಿಂದ ನಿಂತಲ್ಲೇ ವಾಹನಗಳು ರಾಷ್ಟ್ರೀಯ ಹೆದ್ದಾರಿ ಮೇಲೆ ನಿಂತಿರ್ತಕ್ಕಂಥದ್ದು. ಜೊತೆಗೆ ರೈತರು ಕೂಡ ಒಂದು ಧರಣಿಯನ್ನು ಮುಂದುವರಿಸಿದ್ದಾರೆ. ಏನು ಆರಂಭದಲ್ಲಿ ಒಂದಿಷ್ಟು ಕಲ್ಲು ತೂರಾಟ ಆಗಿದ್ರಿಂದ ಜನರು ಏನು ನಾಲ್ಕು ದಿಕ್ಕುಗಳಿಂದ ಏನು ದಿಕ್ಕಾಪಾಲಾಗಿ ಓಡಿದ್ರು ಅಂತ ಹೇಳ್ಬೋದು ಸೌಖ್ಯ. ಈಗ ಪೊಲೀಸರು ಕೂಡ ಒಂದು ಏನು ಕಡಿಮೆ ಬಲ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಈಗ ಒಂದು ಆ ಒಂದು ಪ್ರತಿಭಟನಾ ಸ್ಥಳದಿಂದ ದೂರವೇ ಇದ್ದಾರೆ. ಯಾಕಂದ್ರೆ ಪೊಲೀಸ್ ವಾಹನಗಳನ್ನು ಕೂಡ ಕಂಡು ಕೂಡ ಅವುಗಳ ಮೇಲೆ ಕೂಡ ಒಂದು ಲಾಠಿ ಕಲ್ಲು ತೂರಾಟ ಮಾಡುವಂತ ಕೆಲಸವನ್ನ ಈಗ ಪ್ರತಿಭಟನಾಕಾರರು ಮಾಡಿರ್ತಕ್ಕಂಥದ್ದು. ಸದ್ಯ ಈಗ ಬೆಳಗಾವಿಯ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಒಂದಿಷ್ಟು ಉದ್ವಿಗ್ನವಾದಂತ ಒಂದು ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು. ಆ ರೈತರ ಹೋರಾಟ ಏನಿದೆ ಇನ್ನೂ ಕೂಡ ಮುಂದುವರೆದಿದೆ ಸೌಖ್ಯ.
ಶ್ರೀಧರ್, ಒಂದ್ ಕಡೆ ಈಗ ಸಿಎಂ ಸಿದ್ದರಾಮಯ್ಯನವರಲ್ಲಿ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಸಭೆ ನಡೆಸ್ತಾ ಇದ್ದಾರೆ, ಮತ್ತೊಂದ್ ಕಡೆ ಮಾಲೀಕರ ಜೊತೆಗೆ ನಾವು ಮಾತನಾಡ್ತೀವಿ ಅಂತ ಸಿದ್ದರಾಮಯ್ಯನವ್ರು ಹೇಳಿದ್ದಕ್ಕೆ ಎರಡು ದಿನಗಳ ಕಾಲ ರೈತರ ಟೈಮ್ ಕೂಡ ಕೊಟ್ಟಿದ್ರು. ಅದ್ರ ಮಧ್ಯದಲ್ಲಿ ಪ್ರತಿಭಟನಾ ಜಾಗದಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ಯಾಕೆ, ಅಥವಾ ಅಲ್ಲಿ ರಸ್ತೆಯನ್ನ ಹೆದ್ದಾರಿಯನ್ನ ಅವರು ತಡೆದಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ ಅಂದ್ರೆ ಆ ಸಂದರ್ಭದಲ್ಲಿ ತೆರವುಗೊಳಿಸಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಏನಿತ್ತು? ಯಾಕೆಂದ್ರೆ ಬೇರೆ ಬೇರೆ ಕಡೆನೂ ಕೂಡ ಈ ರೀತಿಯಾಗಿ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ, ಮತ್ತೊಂದ್ ಕಡೆ ಮೀಟಿಂಗ್ ಕೂಡ ನಡೀತಾ ಇದೆ ಅಂತ ಅನಿವಾರ್ಯತೆ ಏನಿತ್ತು? ಇಷ್ಟು ಉದ್ವಿಗ್ನ ಪರಿಸ್ಥಿತಿ ಆಗೋದಕ್ಕೆ ಕಾರಣ ಏನು ಅಂತ ಅಲ್ಲಿ?
ಓಕೆ, ಇಲ್ಲಿ ಬೆಳಗ್ಗೆಲ್ಲ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ರೈತರಲ್ಲಿ ಒಂದಿಷ್ಟು ಗೊಂದಲ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಗೊಂದಲ ಏನಂದ್ರೆ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಬಂದ್ ಇದೆಯಾ ಇಲ್ವಾ, ಅಥವಾ ಇವತ್ತೇ ದರ ಘೋಷಣೆ ಆಗುತ್ತಾ, ಬೆಳಗ್ಗೆ ಹನ್ನೊಂದು ಗಂಟೆ ಸಭೆ ಇದೆ, ಸಭೆಯ ಬಳಿಕ ದರ ಘೋಷಣೆ ಆಗುತ್ತೆ ಅನ್ನುವಂತ ರೀತಿಯ ಒಂದು ಅನೇಕ ಒಂದು ಗೊಂದಲಗಳು ರೈತರಲ್ಲಿದ್ದವು. ಹಾಗಾಗಿ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಏನು ಹತ್ತರಗಿ ಟೋಲ್ ಇದೆ, ಆ ಟೋಲ್ ಅಕ್ಕಪಕ್ಕ ಕೂಡ ಒಂದು ಹತ್ತಾರು ಹಳ್ಳಿಗಳಿದಾವೆ. ಜೊತೆಗೆ ಹೀಗಾಗಿ ಸಾಕ್ ಸಾಕಷ್ಟು ಸಂಖ್ಯೆಯಲ್ಲಿ ಒಂದು ರೈತರು ಬ ಜಮಾವಣೆಗೊಂಡಿದ್ರು. ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಯುವ ಯುವಕರು ಕೂಡ ಭಾಗವಹಿಸಿದ್ರು. ಹಾಗಾಗಿ ಒಂದು ಹೋರಾಟ ಎಲ್ಲೋ ಒಂದ್ ಕಡೆ ದಾರಿ ತಪ್ಪಿತು ಅಂತಾನೆ ಹೇಳ್ಬೋದು. ಸೌಖ್ಯ.
ಓಕೆ, thank you Sridhar ಡೀಟೇಲ್ಸ್ಗೆ.